ನಮಸ್ಕಾರ. ಈ ಕರಾರು ಒಂದರ ಘಟಕ ಒಂದರ ಕೊನೆಯ ವಿಡಿಯೋನ ನಾನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. So today I am bringing the last video. It is on e contract under Indian law. As far as the contract law is concerned, unit 1 is concerned, we know that we have completed every aspect of it except e-contract. E-contract is also part and parcel of your syllabus. It is there in your syllabus. Last item in unit 1, e-contract. And today, everybody, for example, all our online business, the most attractive contractual transactions happening in India are e-contracts. ನೆನ್ಪಿಟ್ಕೊಳ್ಬೇಕು, ಇದು ಬಹಳ ಮುಖ್ಯ. No doubt questions have not come in previous examinations, and what I found is, as this is very important, in the near future these questions may also come. ಆದ್ದರಿಂದ ಈ ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರಿಂದ ನಿಮ್ಮ ಏನು ಯೂನಿಟ್ 1ನ ಎಲ್ಲ ವಿಡಿಯೋಗಳು ಮುಕ್ತಾಯ ಆದಂಗೆ ಆಗ್ತದೆ. ಸೊ ಇದರಲ್ಲಿ ನಾನು the synopsis are like this. ಏನು ಈ ಕಾಂಟ್ರಾಕ್ಟ್ ಅಂದರೆ ಏನು, ಹೇಗಿರುತ್ತೆ, ಆಮೇಲೆ ಇದಕ್ಕೆ ಕಾನೂನಿನ ಮಾನ್ಯತೆ ಇದೆಯಾ, ಆಮೇಲೆ ಈ ಕಾಂಟ್ರಾಕ್ಟ್ ಅಂದ ಕೂಡಲೇ we are going to discuss some sections of IT Act 2000. ಮತ್ತು ಈ ಕಾಂಟ್ರಾಕ್ಟ್ಗಳ ಟೈಪ್ಗಳೇನು, ಮೂರು ಟೈಪ್ಗಳನ್ನ ನಾವು ಇಲ್ಲಿ ನೋಡ್ತೀವಿ. We are seeing three types. Important case laws, ಇದರಲ್ಲಿದ್ದಂಥ ಒಂದು ಎರಡು ಕೇಸ್ ಲಾಗಳನ್ನು ತಗೊಳ್ತೀನಿ. ಮತ್ತು ಯಾವುದನ್ನು ನಾವು ಈ ಕಾಂಟ್ರಾಕ್ಟಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಚರ್ಚೆ ಮಾಡ್ತೀವಿ. ಇಷ್ಟು ವಿಷಯಗಳನ್ನ ನಾವು ನೆನ್ಪಿಟ್ಕೊಳ್ಬೇಕು. ಈ ಒಡಂಬಡಿಕೆಯ ಅರ್ಥ, ಇದಕ್ಕೆ ಕಾನೂನು ಮಾನ್ಯತೆ ಇದೆಯಾ, ಮಾಹಿತಿ ತಂತ್ರಜ್ಞಾನದ ಕಾಯ್ದೆ, ಈ ಒಡಂಬಡಿಕೆಯ ಪ್ರಕಾರಗಳು, ಅದರಲ್ಲಿ ನಾವೇನಂತೀವಿ, ಕ್ಲಿಕ್ ರ್ಯಾಪ್ ಅಂತೀವಿ, ಸಿಂಕ್ ರ್ಯಾಪ್ ಅಂತೀವಿ, ಬ್ರೌಸ್ ರ್ಯಾಪ್ ಅಂತೀವಿ. ಈ ರೀತಿಯಾದಂತಹ ಬೇರೆ ಬೇರೆ ಇದು ಇದೆ. ನೀವು ಅಮೆಜಾನನ್ನು ಯಾರು ಯೂಸ್ ಮಾಡ್ತಿದ್ದೀರೋ ಅವರೆಲ್ಲರೂ ಈ ಕಾಂಟ್ರಾಕ್ಟ್ ಮಾಡ್ತಾಯಿದ್ದೀರಿ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಆನ್ಲೈನ್ ಶಾಪಿಂಗ್ ಏನು ಮಾಡ್ತೀರೋ ಅವೆಲ್ಲ ಈ ಕಾಂಟ್ರಾಕ್ಟ್ ಅಂತ ಹೇಳಿ ನಿಮ್ಮ ಗಮನಕ್ಕೆ ತರ್ತೀನಿ. ಸೊ ನಾವು straight away I will land into the concept of e contract. E contract is a contract made, signed and executed electronically. When I say electronically, it may be through mobile, it may be through internet, or it may be through computers. ಕಂಪ್ಯೂಟರಲ್ಲಿ ಹೋಗ್ಬಿಟ್ಟು ಏನೋ ಕ್ಲಿಕ್ ಮಾಡ್ತೀರಿ, ಮೊಬೈಲಲ್ಲಿ ಏನೋ ಕ್ಲಿಕ್ ಮಾಡ್ತೀರಿ, ಆಮೇಲೆ ಇಂಟರ್ನೆಟ್ಟನ್ನು ಯೂಸ್ ಮಾಡ್ತೀವಿ without any physical paper work. ಇಲ್ಲಿ ನೀವು ಅಂಗಡಿಗೆ ಹೋಗಿ ಕ್ಯಾಶ್, ಅವ್ರು ನೀವು ದುಡ್ಡು ಕೊಡ್ತೀರಿ, ಅವ್ರು ಕ್ಯಾಶ್ ಬಿಲ್ ಕೊಡ್ತಾರೆ, ನೋ ನಥಿಂಗ್, ಇದೆಲ್ಲ ಇಲ್ಲ. Okay, so this is what is electronic contract. The simple concept. Electronic ಕರಾರು ಎಂದರೆ ಇಂಟರ್ನೆಟ್ ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಮೂಲಕ ರಚಿಸಲಾದ, ಒಪ್ಪಿಗೆ ನೀಡಲಾದ, ಜಾರಿಗೆ ತರುವ ಎಲೆಕ್ಟ್ರಾನಿಕ್ ಒಡಂಬಡಿಕೆ ಅಥವಾ ಕರಾರು. ಅಂದರೆ ಕಾಗದದಲ್ಲಿ ಇದನ್ನು ಮಾಡೋದಿಲ್ಲ ನಾವು. ಉದಾಹರಣೆಗೆ ಆನ್ಲೈನ್ ಶಾಪಿಂಗ್, ಅಲ್ಲೇನು ಮಾಡ್ತೀರಿ, there will be something, you click it, I agree.
So email based contract, ಇಮೇಲಲ್ಲಿ ಏನೋ ಕಳಿಸ್ತೀರಿ, ಅವರು ಇಮೇಲಲ್ಲಿ ಉತ್ತರ ಕೊಡ್ತಾರೆ, ಅಲ್ಟಿಮೇಟ್ಲಿ ನಿಮ್ಮ ಮಟೀರಿಯಲ್ ಬರುತ್ತೆ. This is all e contract only. ಇದನ್ನು ನಾವು ಇ ಕಾಂಟ್ರಾಕ್ಟ್ ಅಂತ ಹೇಳ್ತೀವಿ. Okay, so it is also like our Indian Contract Act. ವ್ಯತ್ಯಾಸ ಏನಿಲ್ಲ, there is no difference. ಅಲ್ಲಿಯೂ ಕೂಡ ಇದೆಲ್ಲ ಇರುತ್ತೆ. Even if you are doing e contract, in that e contract you are finding everything like basic rules, offer, acceptance, free consent, lawful object, all these things will be there in that. That is very much important. ಅವಿದ್ರೆ ಮಾತ್ರ ನಿಮಗೆ ಏನಾಗ್ತದೆ, there are some dangerous sites. If you go and click there, I accept this, that, so many other things may happen. There may not be any lawful object. So such sites are also there. One has to be careful about that. If you click something in your computer or your mobile which should be legal, that only the Contract Act will take care ಅನ್ನೋದನ್ನು ನೀವು ತಿಳ್ಕೋಬೇಕು. Then ಈ ಸೆಕ್ಷನ್ಗಳು ನಿಮ್ಗೆ important. What is section 10A ಏನು ಹೇಳುತ್ತೆ, ಸೆಕ್ಷನ್ 2(1)(t) ಏನು ಹೇಳುತ್ತೆ ಮತ್ತು ಸೆಕ್ಷನ್ 3 ಏನು ಹೇಳುತ್ತೆ. ಸೆಕ್ಷನ್ 3A ಏನು ಇಂಪಾರ್ಟೆಂಟ್ ಅಲ್ಲ, ಡಿಜಿಟಲ್ ಸಿಗ್ನೇಚರ್. ನೋಡಿ, ಇವಾಗ ಆಧಾರ್ ಬೇಸ್ಡ್ ಸಿಗ್ನೇಚರ್ ಬಂದಿದೆ. ಏನಾಗುತ್ತೆ ಅಂದರೆ, ನೀವು ಯಾವುದೇ ಒಂದು ಅಗ್ರಿಮೆಂಟನ್ನು ಸಹಿ ಮಾಡಬೇಕಾದ್ರೆ ನೀವು ಏನು ಮಾಡ್ತಾರೆ, see, there it is electronically, it will come up, you will read and finally you will say I accept. Then a OTP will come, Aadhaar based OTP will come. So if you write that OTP in the column prescribed, then it is electronic sign, digital signature. ಯಾವುದೇ ವ್ಯಕ್ತಿ ಆಧಾರ್ ಕಾರ್ಡ್ ಹೊಂದಿರುವಂತಹ ಯಾವುದೇ ವ್ಯಕ್ತಿ ಇವತ್ತೇನು ಮಾಡ್ಬೋದು, ಡಿಜಿಟಲ್ ಸಿಗ್ನೇಚರ್ ಮಾಡ್ಬೋದು. That is according to section 3 of the Information Technology Act ಅನ್ನೋದನ್ನು ನಾವು ತಿಳ್ಕೋಬೇಕು. But these two sections I have written here. ನಿಮ್ಮ ಇನ್ಫಾರ್ಮೇಷನ್ಗೋಸ್ಕರ, ನಿಮ್ಮ ಗಮನಕ್ಕೋಸ್ಕರ ಈ ಸೆಕ್ಷನ್ 10A ಮತ್ತು ಸೆಕ್ಷನ್ 2(1)(t), ಇದು ಡೆಫಿನೇಷನ್ ಕ್ಲಾಸ್ ಇದು. ಸಿ, ಸೆಕ್ಷನ್ 10A ಬರ್ದಿದ್ದೀನಿ. ಯಾವ್ದ್ರದ್ದು ಇದು? ಕಾಂಟ್ರಾಕ್ಟ್ ಆ್ಯಕ್ಟ್ ಇಂದಲ್ಲ, ನೆನ್ಪಿಟ್ಕೊಳ್ಳಿ. This is not from Contract Act, this is from Information Technology Act 2000. ಅದರಲ್ಲಿದ್ದಂತಹ ಸೆಕ್ಷನ್ಗಳನ್ನ ಬರ್ದಿದ್ದೀನಿ ನಾನಿಲ್ಲಿ. ಇದನ್ನು ಕೂಡ ನೀವು ನೆನಪಿಡಬೇಕು ಅಂತಕ್ಕಂಥ ಅವಶ್ಯಕತೆ ಇಲ್ಲ. ಯಾವ ಸೆಕ್ಷನ್ ಇರ್ತವೆ, ಏನಿರ್ತವೆ ಅನ್ನೋದನ್ನ, ಯಾವ ಟೈಪ್ ಕಾಂಟ್ರಾಕ್ಟ್ ಇರ್ತವೆ ಅಂತ ತಿಳ್ಕೊಳ್ಳೋದು ಮಾತ್ರ ನಮ್ಮ ಉದ್ದೇಶ ಆಗಿದೆ. ಆದರೆ ನಿಮ್ಮ ಗಮನಕ್ಕೆ ಇದನ್ನು ತಂದಿದ್ದೀನಿ. Where in a contract formation the communication of proposals, the acceptance of the proposals, the revocation of the proposals and acceptances, as the case may be, are expressed in electronic form. Contract ಆ್ಯಕ್ಟ್ನಲ್ಲಿ ನಾವು ಏನು ಮಾಡ್ತೀವೋ ಅದನ್ನು ನೀವು ಇಲೆಕ್ಟ್ರಾನಿಕ್ ಫಾರ್ಮಲ್ಲಿ ಮಾಡಿದರೆ, by means of electronic records, such contract shall not be deemed unenforceable. ನೋಡಿ, ಅದನ್ನು ಅಲ್ಲಗಳೆಯೋ ಹಾಗಿಲ್ಲ. Solely on the ground that such electronic form or means was used for that purpose. ಅಂದರೆ ಇದರ ಅರ್ಥ ಏನು ಅಂತಂದರೆ, ಈ ರೀತಿಯಾಗಿ ಆಫರ್ ಇರಬೇಕು, ಅಕ್ಸೆಪ್ಟೆನ್ಸ್ ಇರಬೇಕು, ಆಮೇಲೆ ರಿವೋಕೇಶನಿಗೆ ಪ್ರಾವಿಷನ್ ಇರಬೇಕು ಅಥವಾ ರಿವೋಕೇಶನ್ ಅಕ್ಸೆಪ್ಟೆನ್ಸ್ ಪ್ರಾವಿಷನ್ ಇರಬೇಕು. ಆ ರೀತಿ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಯಲ್ಲಿ ನೀವು ಏನು ಮಾಡ್ತೀರಿ ಎಲೆಕ್ಟ್ರಾನಿಕಲಿ, ಅದು ಕೂಡ ನಾವು ಕಾನೂನು ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಅದು that is also as per law, is also as per Indian Contract Act ಅನ್ನೋದನ್ನು ಸೆಕ್ಷನ್ 10 ಎನಲ್ಲಿ IT ಆ್ಯಕ್ಟಲ್ಲಿ ಹೇಳ್ತಾರೆ. Then what is electronic record? ಇಲ್ಲೊಂದು ಶಬ್ದ ಬಂತು ನಮಗೆ, ಎಲೆಕ್ಟ್ರಾನಿಕ್ ರೆಕಾರ್ಡ್ ಅಂತ. ಎಲೆಕ್ಟ್ರಾನಿಕ್ ರೆಕಾರ್ಡ್ ಅಂದ್ರೆ ಏನು ಅನ್ನೋದನ್ನು ಸೆಕ್ಷನ್ 2(1)(t) ನಲ್ಲಿ ಬರೆಯಲಾಗಿದೆ. Electronic record means data record or data generated, image or sound stored, received or sent in electronic form or microfilm or computer generated microfiche. ಈ ಕಂಪ್ಯೂಟರ್ ಜನರೇಟೆಡ್ ಮೈಕ್ರೋಫಿಚೆ ಇದೆಯಲ್ವಾ, this is electronic signature, ನೆನ್ಪಿಟ್ಕೊಳ್ಳಿ. ಸೊ ಎಲೆಕ್ಟ್ರಾನಿಕ್ ರೆಕಾರ್ಡ್ ಅಂದರೆ ನೀವೇನು ಬಟನ್ ಪಾಪ್ ಬರ್ತಾವಲ್ಲ ಅವನ್ನೆಲ್ಲ ಒತ್ತಿರಲ್ವಾ, all those things are electronic records only. All those things are electronic records only. So right, then types of electronic contract, E contracts or electronic contracts ನೋಡಿ. Click wrap, first one is click wrap. What is click wrap? ನೋಡಿ, a click wrap contract is a digital agreement where the user must click I agree. ನೋಡಿ, ಸುಮಾರು ವಿಷಯಗಳನ್ನ ಬರೆದಿರ್ತಾರೆ, ಕೆಳಗೆ ಬ್ರೌಸ್ ಮಾಡ್ತಾ ಮಾಡ್ತಾ ಹೋಗಿ ಕೆಳಗಡೆ ಒಂದು ಕಾಲಮ್ ಇರುತ್ತೆ, I agree to above conditions ಅಂತ. ನಾವೇನು ಮಾಡ್ತೀವಿ, ಜುಯಿ ಅಂತ ಹೇಳಿ ಎಲ್ಲ ಮೇಲೆ ಏರಿಸಿ I agree tick ಮಾಡ್ತೀವಿ. ನೋಡಿ, ನೆನ್ಪಿಟ್ಕೊಳ್ಳಿ, ಒಮ್ಮೆ ಹಂಗೆ ಮಾಡಿದ ಮೇಲೆ you are bound by all the conditions what he has written. This is click wrap contract. Accept the terms and conditions before using a service, downloading a software or making a purchase. ನೀವೊಂದು ಸಾಫ್ಟ್ವೇರ್ ತೊಗೊಳ್ಳೋದಾಗಲಿ, ಏನೋ ಪರ್ಚೇಸ್ ಮಾಡೋದಾಗಲಿ, ಅಥವಾ ಒಂದು ಸರ್ವೀಸನ್ನು ತೊಗೊಳ್ಳೋದಾಗಲಿ, ನೀವೇನು ಮಾಡ್ತೀರಿ, ಅದಕ್ಕೆ ನಾನು ಎಗ್ರಿ ಅಂತ ಕೊಡ್ತೀರಿ, ನಾನು ಎಗ್ರಿ ಅಂತ ಕೊಡ್ತೀರಿ. When you give agree, you will be bound by what is all written there. That is click wrap contract. ಯಾವುದೇ ಒಂದು ಒಪ್ಪಂದವೆಂದರೆ ಕರಾರು, ಇದಕ್ಕೆ ಕರಾರು ಅಂತ ಹೇಳ್ಬೋದು ನೀವು. ಕರಾರು ಎಂದರೆ ಬಳಕೆದಾರನು ಯಾವುದೇ ಸೇವೆ ಉಪಯೋಗಿಸುವ ಮೊದಲು ಅಥವಾ ಸಾಫ್ಟ್ವೇರ್ ಡೌನ್ಲೋಡ್ ಮಾಡುವ ಮುನ್ನ ಅಥವಾ ಖರೀದಿ ಮಾಡುವ ಮುನ್ನ ನಾನು ಒಪ್ಪುತ್ತೇನೆ ಎಂಬ ಬಟನನ್ನು ಕ್ಲಿಕ್ ಮಾಡಿದರೆ ಆವಾಗ ಅಕ್ಸೆಪ್ಟೆನ್ಸ್ ಆಗೋಯ್ತು. ನೀವು ಸ್ವೀಕೃತಿ ಮಾಡಿದ ಹಾಗೆ ಅಂಗೀಕರಿಸುವ ಎಲೆಕ್ಟ್ರಾನಿಕ್ ಒಪ್ಪಂದವಾಗಿದೆ. ಎಲೆಕ್ಟ್ರಾನಿಕ್ ಒಪ್ಪಂದವಾಗಿದೆ. You are agreeing whatever he is giving, you are going there, you are looking at that. Finally so many things are there. ಅಮೆಜಾನ್ನಲ್ಲಿ ಹೋಗ್ತೀರಿ ನೀವು, ultimately he will show buy, you will click buy, then contract is over.
Right. Then shrink wrap, something different, little different. Shrink wrap contract is a type of agreement where the terms and conditions are provided inside the software package or product or box, and by opening the package or using the product, the buyer is deemed to have accepted the contract. ನೋಡಿ, ಅವೆಲ್ಲ ಒಂದು ಸೀಲ್ಡ್ ಇದರಲ್ಲಿ ಇರ್ತವೆ. If you just open it, if you just open it, shrink wrap, ನೀವೇನಾಗ್ತದೆ, ಒಪ್ಪಿಗೆ ಕೊಟ್ಟಂಗೆ ಆಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ತಿಳ್ಕೋಬೇಕು. ಶ್ರಿಂಕ್ ರ್ಯಾಪ್ ಒಪ್ಪಂದವೆಂದರೆ ಉತ್ಪನ್ನದ ಪ್ಯಾಕೇಜ್ನ ಒಳಗೆ ಷರತ್ತುಗಳು ಸೇರಿರ್ತವೆ. ಗ್ರಾಹಕ ಪ್ಯಾಕೇಜ್ ತೆಗೆದು ಉತ್ಪನ್ನವನ್ನು ಬಳಸಿದಾಗ, you will open it, then use it. The moment you use it, it is as good as you have accepted. ಅವರು ಷರತ್ತುಗಳನ್ನು ಅಂಗೀಕರಿಸಿದರೆಂದು ಪರಿಗಣಿಸಲಾಗುತ್ತದೆ. ನೋಡಿ, ವಸ್ತುವನ್ನು ನೀವು ಓಪನ್ ಮಾಡಿ, if you start using it, then it is treated as you have accepted the conditions and it is called as a shrink wrap contract. And the last one is browse wrap. Browse wrap contract is a digital agreement where the terms and conditions are available via hyperlink on a website. ಒಂದು ವೆಬ್ಸೈಟಲ್ಲಿ ನೀವು ಹೋಗ್ಬಿಟ್ಟು ಒಂದು ಪರ್ಟಿಕ್ಯುಲರ್ ಲಿಂಕನ್ನು ಒತ್ತಿರಿ ನೀವು. ಆ ಲಿಂಕನ್ನು ಒತ್ತಿದ ಕೂಡಲೇ ಏನಾಗುತ್ತೆ, and mere use of the website is considered as acceptance of the terms, even if the user doesn't explicitly click I see. ನೋಡಿ, ಈ ಸಂದರ್ಭ it's very dangerous thing. ಷರತ್ತುಗಳನ್ನು ವೆಬ್ಸೈಟಲ್ಲಿ ಹೈಪರ್ ಲಿಂಕ್ ರೂಪದಲ್ಲಿ ಲಭ್ಯವಿದ್ದು ಇವರು ಒಪ್ಪಂದವಾಗಿದ್ದು ಬಳಕೆದಾರನು ವೆಬ್ಸೈಟ್ನ ಬಳಸಿದ್ರಷ್ಟೇ ಷರತ್ತುಗಳನ್ನು ಅಂಗೀಕರಿಸಿದರೆ ಎಂದು ಪರಿಗಣಿಸಲಾಗ್ತದೆ. If you go and use that website, you will be treated as that you are agreeing. That is browse wrap agreement. ಈ ರೀತಿಯಾದಂತಹ ಮೂರು ಪ್ರಕಾರದ ಅಗ್ರಿಮೆಂಟ್ಗಳಿರ್ತವೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕು. ಅಂದರೆ ಇಲ್ಲಿ ಮುಖ್ಯವಾಗಿ ಈ ಕಾಂಟ್ರಾಕ್ಟು ಲೀಗಲಿ ವ್ಯಾಲಿಡ್ ಅನ್ನೋದನ್ನು ತಿಳ್ಕೊಬೇಕು. ಅದಕ್ಕೆ ಎರಡು ಮೂರು ಬಗೆಗಳಿದ್ದಾವೆ ಅನ್ನೋದು ತಿಳ್ಕೊಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಕೇಸ್ ಇದಾವೆ ಇಲ್ಲಿ, ರೀಸೆಂಟ್ ಕೇಸಸ್. 2010ರ case, Trimax International Limited versus Vedanta Aluminium. ನೋಡಿ, contract made by email communication, email is valid mode of contract formation. ಏನು ಹಿಂಗಂದ್ರೆ, A sends an email to B. So this is offer. Then B replies. B replies. So this is acceptance. So legally valid. Legally valid ಅಂತ ಹೇಳಿ 2010ರ ಪ್ರಕರಣದಲ್ಲಿ ಹೇಳಿದರು. That's it. Then Swasthya Writ Private Limited versus Deepak Acharya. Online consultancy agreement upheld by court. Online consultancy ನೋಡಿ, ನೀವು ಯಾವುದೇ ಒಂದು ವಿಷಯದ ಬಗ್ಗೆ ಆನ್ಲೈನಲ್ಲಿ ನೀವು ಸೇವೆಯನ್ನು ತಗೊಳ್ತಿರ್ತೀರಿ, ಅಡ್ವೈಸನ್ನು ತಗೊಳ್ತಿರ್ತೀರಿ. ಆ ತಗೊಳ್ಳುವಂತಹದ್ದಕ್ಕೇನು ಒಪ್ಪಂದ ಮಾಡ್ಕೊಂಡಿರ್ತೀರಲ್ಲ ಆನ್ಲೈನಲ್ಲಿ, that is also a valid contract ಅಂತ ಹೇಳಿ ಕಾಂಟ್ರಾಕ್ಟ್ 2021ರಲ್ಲಿ ಈ ಪ್ರಕರಣದಲ್ಲಿ ಹೇಳಲಾಗಿದೆ. This is about This one, even if it is E contract, even if it is e-contract, the basic tenets of a Contract Act are available here also. Here also there must be offer and acceptance. ಏನಿರ್ಬೇಕಿಲ್ಲಿ? Offer and acceptance ಇರಬೇಕು, ಲಾಫುಲ್ ಕನ್ಸಿಡ್ರೇಷನ್ ಇರಬೇಕು, ಲಾಫುಲ್ ಕನ್ಸಿಡ್ರೇಷನ್ ಇರಬೇಕು, intention to create legal relation ಇರಬೇಕು. This is very important. Free consent ಇರಬೇಕು ಮತ್ತು ಡಿಜಿಟಲ್ ಸಿಗ್ನೇಚರ್ ಆಗಿರಬೇಕು. I agree ಅಂತ ಕೊಟ್ಟ ಕೂಡಲೇ ಅದು ಡಿಜಿಟಲ್ ಸಿಗ್ನೇಚರ್ ಆಗುತ್ತೆ. ಪ್ರಸ್ತಾವನೆ ಮತ್ತು ಒಪ್ಪಿಗೆ ಇರಬೇಕು, ಕಾನೂನುಬದ್ಧ ಪ್ರತಿಫಲವಿರಬೇಕು, ಕಾನೂನು ಸಂಬಂಧ ಸೃಷ್ಟಿಸುವ ಉದ್ದೇಶ ಇರಬೇಕು, ಮುಕ್ತ ಸಮ್ಮತಿ ಇರಬೇಕು, ದೃಢೀಕರಣ ಒಪ್ಪಿಗೆ ಇರಬೇಕು, ನೀವು ಒಪ್ಪಿರಬೇಕು. ಆವಾಗ ಅದು ಏನಾಗುತ್ತೆ? ಡಿಜಿಟಲ್ ಇ ಕಾಂಟ್ರಾಕ್ಟ್ ಆಗುತ್ತೆ. ಆದರೆ ಕೆಲವು ವಿಷಯಗಳನ್ನ ಇ ಕಾಂಟ್ರಾಕ್ಟ್ ಮಾಡೋಕ್ಕಾಗಲ್ಲ. These are the exceptions for e contract. ಯಾವುದು ಇ ಕಾಂಟ್ರಾಕ್ಟ್ ಅಲ್ಲ ಅನ್ನೋದನ್ನು ನಾವು ಲಿಸ್ಟ್ ಮಾಡಿದ್ದೀವಿ ಇಲ್ಲಿ. ಯಾವುದು ಇ ಕಾಂಟ್ರಾಕ್ಟ್ ಅಲ್ಲ ಅಂತ ನೀವು ನೋಡೋದಾದರೆ, ಈ ಏನು ವಿಲ್ ಅಥವಾ ಟೆಸ್ಟಮೆಂಟ್ ಅಂತ ಹೇಳ್ತೀವಿ, ಇಚ್ಛಾಪತ್ರ, ಇದು ಅಲ್ಲ. ಆಮೇಲೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್, ಚೆಕ್ಗಳು, ಇಂತಹ ವಿಷಯಗಳನ್ನ ಚೆಕ್, ಇವೆಲ್ಲ ಚೆಕ್ ವ್ಯವಹಾರನ ನೀವು ಆನ್ಲೈನಲ್ಲಿ ಮಾಡೋಕ್ಕಾಗೋದಿಲ್ಲ. Then power of attorney, power GPA ಅಂತೀವಿ ನಾವು ಇದಕ್ಕೆ, GPA, ಇವನ್ನ ನೀವು ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ. ಆಮೇಲೆ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂಥ ಸೇಲ್, ಇವನ್ನೆಲ್ಲ ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ. ಆಮೇಲೆ ಟ್ರಸ್ಟ್ ಡೀಡ್ಸ್ನ ನೀವು ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ. ಟ್ರಸ್ಟ್ ಡೀಡ್ಸ್ನ ನೀವು ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ. See, will, you cannot do will, you cannot do negotiable instrument, power of attorney, real estate documents ಮತ್ತು ಟ್ರಸ್ಟ್ ಡೀಡ್ಗಳನ್ನು ನೀವು ಇವೆಲ್ಲವನ್ನು ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇವೆಲ್ಲದಕ್ಕೂ ಏನಾಗುತ್ತೆ ಅಂತಂದರೆ registration is required from the registrar. ರಿಜಿಸ್ಟ್ರಾರ್ನಿಂದ ಇವೆಲ್ಲ ಏನಾಗಬೇಕು? ರಿಜಿಸ್ಟ್ರೇಷನ್ ಆಗಬೇಕಾಗ್ತದೆ. So these things cannot be done on online ಅನ್ನೋದನ್ನು ನೀವು ತಿಳ್ಕೊಬೇಕು. This is all about electronic. So far no question has come electronic contracts ಮೇಲೆ ಆರ್ ಇ ಕಾಂಟ್ರಾಕ್ಟ್ಸ್ ಮೇಲೆ. But e contract is treated as legally valid contract. E contracts are legally valid under Indian law, provided the essential elements of contract are fulfilled. What are essential elements? Offer, acceptance, consideration, legal object, free consent. ಇದೆಲ್ಲ ಇದ್ರೆ ಆಯಿತು. The Information Technology Act gives full recognition to the electronic records and signatures. ಅದಕ್ಕೆ ಸೆಕ್ಷನ್ 10A, ಆಮೇಲೆ ಇನ್ನೊಂದು definition section electronic record, then section 3A ಹೇಳಿದ್ನಲ್ವಾ digital signature. ಇವುಗಳನ್ನು ನಾವೇನು ಮಾಡಬೇಕು? IT act ಪ್ರಕಾರ ಅವುಗಳನ್ನು ಇದೆಯಾ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗ್ತದೆ. ಕಾನೂನಿನ ಅಡಿಯಲ್ಲಿ ಈ ಒಡಂಬಡಿಕೆ ಸಂಪೂರ್ಣವಾಗಿ ಮಾನ್ಯವಾಗಿದ್ದು ಪ್ರಸ್ತಾವನೆ, ಒಪ್ಪಿಗೆ, ಪ್ರತಿಫಲ, ಮತ್ತು ಮುಕ್ತ ಸಮ್ಮತಿಯಂತಹ ಅಂಶಗಳು ಇರುತ್ತವೆ ಎಂಬುದನ್ನು ಖಚಿತಪಡಿಸಬೇಕು. ಅಷ್ಟಿದ್ರೆ ಸಾಕು. ಆದರೆ ಕೆಲವು ದಾಖಲೆಗಳು ಮಾತ್ರ ಈ ಫಾರ್ಮ್ಯಾಟಲ್ಲಿ ಅನ್ವಯಿಸುವುದಿಲ್ಲ. ಅವು ಯಾವ ಅನ್ನೋದನ್ನು ನಾನು ನಿಮಗೆ ಹಿಂದಿನ ವಿಡಿಯೋ ಇದರಲ್ಲಿ ಸ್ಲೈಡಲ್ಲಿ ಹೇಳಿದ್ದೀನಿ. ಇವು ಮಾತ್ರ ಅನ್ವಯಿಸುವುದಿಲ್ಲ, ಇವನ್ ಬಿಟ್ಟರೆ ಎಲ್ಲ ಅನ್ವಯಿಸ್ತವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. This is a very short explanation because your those in syllabus it is there. ಸಿಲೆಬಸ್ನಲ್ಲಿ ಅಥವಾ ಪಠ್ಯಕ್ರಮದಲ್ಲಿ ಇದ್ದಾಗ್ಯೂ ಕೂಡ ಇಲ್ಲಿಯವರೆಗೆ ಯಾವುದೇ ಪ್ರಶ್ನೆಗಳನ್ನು ನಾನು ಕಂಡಿಲ್ಲ. ನೀವು ಯಾರಾದರೂ ಇದ್ದರೆ, ಪ್ರಶ್ನೆ ಇದ್ದರೆ ಬೇಕಾದ್ರೆ ಹೇಳ್ಬೋದು. ಇನ್ನೂ ಹೆಚ್ಚಿನ ವಿವರ ಬೇಕಾದ್ರೆ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಈ ಎರಡನೇ ಘಟಕ ಎರಡರ ಎರಡನೇ ವಿಡಿಯೋದು, ಕರಾರು ಒಂದರ ಘಟಕ ಎರಡರ ಎರಡನೇ ವಿಡಿಯೋನ ನಾನು ನಿಮಗೆ ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ. ಇದೊಂದು ಶಾರ್ಟ್ ವಿಡಿಯೋ ನೀವು ಗಮನಕ್ಕಿರಲಿ, ಇನ್ಫಾರ್ಮೇಷನ್ಗೆ ನೀವು ಈ ವಿಡಿಯೋ ನೋಡುವಂಥದ್ದು ಅವಶ್ಯಕ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.